ರೇಂಜಿಗೆ ಮೊದಲೇ ಕಪ್ಪಗಿದ್ದೀನಿ, ಇನ್ನು ಕರ್ಗಾಗ್ಬಿಟ್ಟು ಮನೆಗೆ ಹೋಗ್ತೀನಿ ಅಷ್ಟೇ. ಆಮೇಲೆ ಬಂದಿದೀವಿ ನನ್ನ ಫ್ರೆಂಡ್ ಮನೆಗೆ. ಕೆಳಗಡೆ ಪೂಜೆ ನಡೀತಾ ಇದೆ. ನಮಗ್ ನಿದ್ದೆ ತಡಿಯಕ್ ಆಗ್ತಾ ಇಲ್ಲ.
ಅಚ್ಚಾ.
ಹಿಂಗ್ ಹಾಕೊಂತಾರೆ. ಓಕೆ ಫ್ರೆಂಡ್ಸ್, ಹಿಂಗೆ ಹಾಕೊಂಡು ಎಷ್ಟು ಚೆನ್ನಾಗಿದೆ ನೋಡಿ ಈ ಪ್ಲೇಸು. ಸೆಕೆಂಡ್ ರೌಂಡ್ ಹುಡುಗ ಹುಡುಗಿ ಜೊತೆ, ಹುಡುಗ ಹುಡುಗಿ. ಇನ್ ಕೇಸ್ ನಾನು ಮಲ್ಕೊಂಡಾಗ ಏನಾದರೂ ಇದು ಬಿಚ್ಚೋಗ್ಬಿಟ್ರೆ ಬರಲ್ಲ, ಬಿಚ್ಚೋಗಿಲ್ಲ ಅಂತ ಅಂದ್ರೆ ಚೆನ್ನಾಗಿ ಬರುತ್ತೆ. ನಾನು ನಾಳೆ ತೋರಿಸ್ತೀನಿ. ಮಂಚ ನೀವು ನೋಡ್ಬೋದು, ಇಲ್ಲೊಂದು ಅಲ್ಲೊಂದು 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 ಇಟ್ಟಿದ್ದಾರೆ ಒಳಗಡೆ 4 ಮಂಚ. ಸೊ ಮನೆಯವರೆಲ್ಲರೂ ಈ ಥರದ ಮಂಚದ ಮೇಲೆ ಮಲ್ಕೊಂತಾರೆ. Hi, welcome back to my YouTube channel. ಇವತ್ತು ಎಲ್ಲಿ ಹೋಗ್ತಾ ಇದೀವಿ ಅಂದ್ರೆ ನನ್ನ ಫ್ರೆಂಡ್ ಮದುವೆ ಇದೆ, ತಮಿಳ್ನಾಡು ಹೋಗ್ತಾ ಇದೀವಿ. ಫಾರ್ the first time Tamil Nadu ಹೋಗ್ತಾ ಇದೀವಿ. ಹೋಗೋದ್ 3 ದಿನಕ್ಕೆ ಇಷ್ಟು ಲಗೇಜ್ ಎಲ್ಲ ತಗೊಂಡಿದೀವಿ ನೋಡಿ. ಸೊ ತಮಿಳ್ನಾಡಿಗೆ ಹೋಗ್ತಾ ಇದೀವಿ, ನಿಮ್ಗೆಲ್ಲ ತೋರಿಸ್ತೀನಿ ತಮಿಳ್ನಾಡಲ್ಲಿ ಮದ್ವೆ ಹೆಂಗ್ ಮಾಡ್ತಾರೆ, ಅವ್ರ ಕಲ್ಚರ್, ಅವ್ರದ್ದು ರಿಚುವಲ್ಸ್ ಎಲ್ಲ ಹೆಂಗಿರುತ್ತೆ ಅಂತ ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನನ್ನ ಲಗೇಜ್ ಕೀಪರ್ ಮಾಡಿದ್ದಾರೆ ನಾನೊಬ್ನೇ ಹೋಗ್ತೀನಿ ಹಿಂದೆ ಲಗೇಜ್ ಜೊತೆ.
ಕಡವಳೆ ಕಡವಳೆ.
ಏಯ್ ಕಡವಲೆ ಅಲ್ಲ, ದೇವ್ರೇ ದೇವ್ರೇ ಅನ್ಬೇಕು.
Right.
Hi guys, ಎಲ್ಲಿದ್ದೀವಿ ಗೊತ್ತಾ? ಬಂದ್ವಿ, ತಮಿಳ್ನಾಡು ರೀಚ್ ಆಗಿದೀವಿ. ಅರ್ಧ ನಿದ್ದೆ, ಅಯ್ಯೋ ನಂಗೆ ನಿದ್ದೆ ಬೇಕು ಅನ್ನಿಸ್ತೈತೆ. ಇವಾಗ ಸೇಲಂ ಅಲ್ಲಿ ಇದೀವಿ, ಹೊರಡ್ಬೇಕು. ಬೆಳಗಿನ ಜಾವ 4 ಗಂಟೆಗೆ ಫಂಕ್ಷನ್ ಇದೆ, ಅಟೆಂಡ್ ಮಾಡ್ಬೇಕು. ಇವಾಗ 2 ಗಂಟೆನಾ ಕಾವ್ಯ? ಕಾವ್ಯ ಎಷ್ಟು ಗಂಟೆ ಕಾವ್ಯ? 2:45, 3 o'clock. So ಇವಾಗ ಕಾಫಿ ಕುಡಿಯಕ್ ಹೋಗ್ತಾ ಇದೀವಿ. ಎಲ್ರಿಗೂ ನಿದ್ದೆ. ಬನ್ನಿ ಕಾಫಿ ಕುಡಿಯಕ್ ಹೋಗೋಣ.
We need to come again. Namakkal bus is there.
ನಾವು we have to go to Namakkal. Okay okay, yes, coffee coffee ಬೇಕೇ ಬೇಕು. ಇವಾಗ ಬೆಳಗಿನ ಜಾವದಲ್ಲಿ ಕಾಫಿ ಕುಡಿತಾ ಇದ್ದೀವಿ. ನನ್ನ ಡಯಟ್ ಎಲ್ಲ ಹೋಯ್ತು, ನನ್ನ ಡಯಟ್ ಎಲ್ಲ ಹೋಗ್ಬಿಟ್ಟಿದೆ. ತಮಿಳ್ನಾಡಲ್ಲಿ ಫಸ್ಟ್ ಟೈಮ್ ನಾನು ಕಾಫಿ ಕುಡಿತಾ ಇದ್ದೀನಿ. ಸೇಲಮಲ್ಲಿ ಫಸ್ಟ್ ಟೈಮ್ ಕಾಫಿ ಕುಡಿತಾ ಇದ್ದೀನಿ. ಚೆನ್ನಾಗಿದೆ. ಬಸ್ ಹತ್ತಿದ್ದೀವಿ ನೋಡಿ. ಅಜ್ಜಿ ನನ್ನ ತಲೆಗೆ ಶೂಟ್ ಆಗ್ತಾವ್ರೆ, ನಂಗೇನು ಅರ್ಥ ಆಗ್ತಾ ಇಲ್ಲ.
ಏನೋ ಇಳ್ದಿದ್ದೀವಿ ನಾಮಕ್ಕಲ್. ಇವಾಗ ಇಲ್ಲಿ ಇನ್ನೊಂದು ಬಸ್ ಚೇಂಜ್ ಮಾಡಬೇಕು ತಾರಿಣಿಯವ್ರ ಊರಿಗೆ ಹೋಗೋಕ್ಕೆ. Which village, bro? Name, what is the name of that?
Vijayapatti.
Vijayapatti. So we have to, ಇದು ನಾವಿವಾಗ ವಿಜಯಪಟ್ಟಿಗೆ ಹೋಗ್ಬೇಕು. ಒಂದು 16 ಕಿಲೋಮೀಟ್ರ್ ದೂರ ಇದೆ ನಾಮಕಲ್ಲಿಂದ. ಅಲ್ಲಿಗೆ ಹೋಗ್ಬೇಕು ಗೈಸ್. ಈ ಬಸ್ ಸ್ಟ್ಯಾಂಡ್ ನೋಡಿ ಎಷ್ಟು ಚೆನ್ನಾಗಿದೆ, ಹೊಸ ಬಸ್ ಸ್ಟ್ಯಾಂಡ್ ಅಂತೆ ನಾಮಕಲ್ಲಲ್ಲಿ. ಗೈಸ್, ಎಲ್ಲ ನಾನು ರೀಚ್ ಆದ್ವಿ, ವಿಜಯಪಟ್ನ ರೀಚ್ ಆಗಿದ್ದೀವಿ. ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀವಿ ಎಲ್ರೂ. 5 ಗಂಟೆ ಇವಾಗ ಟೈಮು. ಆಲ್ಮೋಸ್ಟ್ ಒಂದು 8 ಅವರ್ ಜರ್ನಿ ಅಲ್ವಾ? 8 ಅವರ್ ಅಲ್ವಾ? 8 ಅವರ್ ಜರ್ನಿ ಮಾಡ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ ಎಲ್ಲರೂ ಮನೆಗೆ. ತಮಿಳ್ನಾಡಲ್ಲಿ ಒಂದು ಏನಪ್ಪ ಅಂತಂದರೆ, ಎಲ್ಲ ಶಾಸ್ತ್ರಗಳು, ಎಲ್ಲ ರಿಚುವಲ್ಸ್ ಏನೇನಿದೆ ಎಲ್ಲನೂ ಬೆಳಗಿನ ಜಾವ ಬ್ರಹ್ಮ ಮುಹೂರ್ತದಲ್ಲೇ ಮಾಡ್ತಾರಂತೆ. ಇವಾಗಲೇ ನನ್ನ ಫ್ರೆಂಡ್ಗೆ ಫಂಕ್ಷನ್ ನಡೀತೈತೆ ಆಗಲೇ. ನಾವು ಇವಾಗ ಹೋಗ್ತಾ ಇದ್ದೀವಿ. ಅಲ್ಲುಜ್ಜಲ್ಲ, ಮಖ ತೊಳಿಯಲ್ಲ, ಡೈರೆಕ್ಟ್ ಫಂಕ್ಷನ್ಗೆ ಹೋಗಿ ನಿಂತ್ಕೊಂಡ್ಬಿಡೋದೆ ಇವಾಗ. ಆಲ್ರೆಡಿ ಫಂಕ್ಷನ್ ಮಾಡ್ತಿದಾರಂತೆ, ಹೋಗ್ಬೇಕು. ಟೈಮ್ ಆಗೋಗಿದೆ ಆಲ್ರೆಡಿ 5 ಗಂಟೆ. ಬಂದಿದ್ದೀವಿ ನನ್ನ ಫ್ರೆಂಡ್ ಮನೆಗೆ. ಕೆಳಗಡೆ ಪೂಜೆ ನಡೀತಾ ಇದೆ. ನಮಗೆ ನಿದ್ದೆ ತಡಿಯೋಕ್ಕಾಗ್ತಾ ಇಲ್ಲ. ಅವಳು ಫ್ರೆಶ್ ಬ್ರಷ್ ಮಾಡ್ಬಿಟ್ಟಾದ್ರೂ ಬಂದ್ರೆ ಕೆಳಗಡೆ ಅಂತಿದ್ದಾಳೆ. ಹೋಗಕ್ಕೆ ಮನ್ಸಿಲ್ಲ, ಮಲಗಿದೀವಿ. ಯಾರ್ಯಾರು ತಮಿಳ್ನಾಡಿಗೆ ಬಂದಿದ್ದೀರಾ? ಎಷ್ಟು ಸೆಕೆ ಅಂದರೆ ಯಪ್ಪ, ಸ್ವೆಟರ್ ಹಾಕೊಂಬಂದಿದೆ ಬರಬೇಕಿದ್ರೆ, ಅಷ್ಟು ಚಳಿ. ಬೆಂಗಳೂರಿಂದ ಸ್ವೆಟರ್ ಎಲ್ಲ ಬಿಚ್ಚಿ ಎಸ್ದುಬಿಟ್ಟು ಫ್ಯಾನ್ ಹಾಕೊಂಡು ಫ್ಯಾನ್ ಕೆಳಗಡೆ ನೆಲದ ಮೇಲೆ ಮಲಗಿದ್ದೀವಿ. ಅಷ್ಟು ಸೆಕೆ ಮಾತ್ರ ಯಪ್ಪ. ತಮಿಳ್ನಾಡು ಕೇಳಿದ್ದೆ, ಸ್ವಲ್ಪ ಸೆಕೆ ಜಾಸ್ತಿ. ಕಂಪ್ಯಾರಿಟಿವ್ಲಿ ಅದರ್ ಸ್ಟೇಟ್ ಕಂಪೇರ್ ಮಾಡಿದ್ರೆ ಇಲ್ಲಿ ಸ್ವಲ್ಪ ತಮಿಳ್ನಾಡಲ್ಲಿ ಸೆಕೆ ಜಾಸ್ತಿ, ಅದು ನಿಜ ಗೈಸ್. ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀನಿ, ಹೊಸ ಹೊಸ ಎಕ್ಸ್ಪೀರಿಯನ್ಸ್. ಸೊ ತಮಿಳ್ನಾಡಲ್ಲಿ ಹಿಂಗೆ ಹಾಕೊಂತಾರೆ.
ಓಕೆ ಫ್ರೆಂಡ್ಸ್.
ಹಿಂಗೆ ಹಾಕೊಂತಾರೆ ತಮಿಳ್ನಾಡಲ್ಲಿ, ಅದಕ್ಕೆ ನಾನು ಹಿಂಗೆ ಹಾಕೊಂಡಿದ್ದೀನಿ. ಪುಡಿ ದೋಸೆ, ಸಜ್ಜಿಗೆ, ಒಂದು ಇಡ್ಲಿ, ಪೊಂಗಲ್. ಇದು ಕೇಸರಿ ಬಾತ್. ನಮ್ಮ ಮಂಡ್ಯ ಕಡೆ ಸಜ್ಜಿಗೆ ಅಂತೀವಿ. ಇದು ಎಕ್ಸ್ಪೆಕ್ಟೆಡ್, ಇದು ಆ್ಯಕ್ಚುಯಲ್. ನಿಜ ಹೇಳ್ತೀನಿ, ಯಾವ ರೇಂಜಿಗೆ ಸ್ವೆಟ್ ಆಗಿದೆ. ನಾನು ಯೂಶಲಾಗಿ ಸ್ವೆಟ್ ಆಗೋದೇ ಇಲ್ಲ, ನನಗೆ ಈ ಥರ ಬೆವರೇ ಬರಲ್ಲ ಆಯಿತಾ. ತಮಿಳ್ನಾಡು ನನಗೆ ಬೆವ್ರು ಹಿಡಿಸ್ತಾ ಇದೆ, ಅಷ್ಟು ಸೆಕೆ. ನಮ್ಮ ಪುಣ್ಯಕ್ಕೆ ಇವತ್ತು ಬಿಸಿಲು ಬಂದಿಲ್ಲ ಗೊತ್ತಾ, ಒಂದು ಚೂರು ಬಿಸಿಲು ಬಂದಿಲ್ಲ. ಬೆಳಿಗ್ಗೆಯಿಂದ ನಾವು ಸೂರ್ಯನೇ ನೋಡಿಲ್ಲ ನಾವು, ಆದರೂ ಈ ರೇಂಜಿಗೆ ಸೆಕೆ. ಏನಾರ ಬಿಸಿಲು ಬಂದರೆ ಯಾವ ರೇಂಜಿಗೆ. ಮೊದಲೇ ಕಪ್ಪಗಿದ್ದೀನಿ, ಇನ್ನು ಕರ್ಗಾಗ್ಬಿಟ್ಟು ಮನೆಗೆ ಹೋಗ್ತೀನಿ ಅಷ್ಟೇ. ಆಮೇಲೆ ನಮ್ಮ ಮಮ್ಮಿ ಎಲ್ಲಿದ್ದಾಳೆ ನನ್ನ ಮಗಳು ಅಂತ ಕೇಳ್ಬೇಕು ಆಮೇಲೆ.
ರೀಚ್ ಆಗಿದ್ದೀವಿ. ನಾವು ಬಂದಿರೋ ಪ್ಲೇಸು ಜೇಡರ್ಪಾಳ್ಯ ಅಣೆಕಟ್ಟು. ಇದು ಜೇಡರ್ಪಾಳ್ಯ ಪ್ಲೇಸು. ಜೇಡರ್ಪಾಳ್ಯದಲ್ಲಿ ಜೇಡರ್ಪಾಳ್ಯ ಅಣೆಕಟ್ಟು ಅಂತ ಇದೆ. ಗೂಗಲಲ್ಲಿ ಫೋಟೋಸ್ ಎಲ್ಲ ನೋಡಿದ್ವಿ, ಸಖತ್ತಾಗಿದೆ. ಹೋಗ್ತಾ ಇದೀವಿ. ಗೊತ್ತಿಲ್ಲ, ಮೇ ಬಿ ಬಿಡ್ತಿಲ್ವನೋ ಅಲ್ಲಿ. ಅಶೋಕ್ ಬ್ರೋ ಕೇಳಕ್ ಹೋಗಿದ್ದಾರೆ, ಟಿಕೆಟ್ ಎಲ್ಲ ತಗೊಳಕ್ ಹೋಗಿದ್ದಾರೆ, ಬಿಡ್ತಾ ಇಲ್ಲ ಅಂತ ಹೇಳಿದ್ರು. ನೋಡೋಣ.
ನೋಡಿ ನಿಂದ ಹೆಂಗಾಗೈತಿ.
ನಾನು ಒಳ್ಳೆ ಮನೆ ಬಿಟ್ಟು ಬಂದಿರೋ ಹುಡುಗಿ ಥರ ಇಲ್ವಾ?
ನಾವು ಆಗಿದೆ.
ಮನೆ ಬಿಟ್ಬಿಟ್ಟು ಬಂದಿರೋದು. ಹೆಂಗ್ ಕಾಣಿಸ್ತಾ ಇದೀನಿ ನೋಡಿ, ಒಳ್ಳೆ ಹೋಮ್ಲೆಸ್ ಗರ್ಲ್ ಥರ.
ಮನೆ ಮಠ ಊರು ಅಳ್ಳದ ಎಲ್ಲದ.
ಆಗುತ್ತೆ ನಿಮ್ ಕೈಲಿ, ನಡೀರಿ ಕವ್ಯ.
ಇಲ್ಲ ಇಲ್ಲ, ಹೆದ್ರಿಕಾಗ್ತಿದ್ಯಾ ನಿಂಗೆ?
ಏ ಆಗುತ್ತೆ, ನಡೀರಿ ಕವ್ಯ. ಸಖತ್ತಾಗಿದೆ. ಏ ಆಮೇಲೆ ಜೋರಾಗೆಲ್ಲ ಆಡಿಸ್ಬಾರ್ದು. You should not swing fastly, okay? I'm first time I'm getting in.
ನಾನು ಬರ್ತೇನೆ.
Okay, who else?
ನಾನು ನಾನು ನಾನು.
ನಾನು. ಹಾಂ, ಕಮ್ this side.
ಅಯ್ಯಯ್ಯೋ
ಅಯ್ಯಯ್ಯೋ
ಅಯ್ಯಯ್ಯೋ.
ಜನ ಎಷ್ಟು ಬೇಗ ಅಪ್ಡೇಟ್ ಆಗ್ತಿದ್ದಾರೆ ಈಗಿನ ಕಾಲದಲ್ಲಿ ಅಂತ ಅಂದರೆ, ಮುಂಚೆ ಎಲ್ಲ ನಾವೇನಾದರೂ ಸ್ವಲ್ಪ ಚೈಲ್ಡಿಶ್ ಆಗಿ ಆಡಿದ್ರೆ ಜನ ಏನಂತ ಇದ್ರು ಗೊತ್ತಾ? ಏನು ಒಳ್ಳೆ ಇಷ್ಟು ಕತ್ತೆಗೆ ವಯಸ್ಸಾದಂಗೆ ವಯಸ್ಸಾಗಿದೆ, ಇನ್ನೂ ಒಳ್ಳೆ ಚಿಕ್ಕ ಮಕ್ಳ ಥರ ಆಡ್ತೀಯಲ್ಲ, ಬುದ್ಧಿ ಬೇಡವಾ ನಿಂಗೆ ಅಂತ ಬೈತಾ ಇದ್ರು. ಅದೇ ಜನ ಇವಾಗ ಹೆಂಗೆ ಚೇಂಜ್ ಆಗಿದ್ದಾರೆ ಅಂದರೆ, ಎಲ್ಲರ ಒಳಗೂ ಒಬ್ಬ ಮುಗ್ಧ ಮನಸ್ಸಿರುತ್ತೆ, ಎಲ್ಲರ ಒಳಗೂ ಒಂದು ಮಗು ಮನಸ್ಸಿರುತ್ತೆ. ಸೊ ಅವರು ಮಗು ಥರ ಆಡಬೇಕು, ಸಮ್ಟೈಮ್ಸ್ ನಾವು ಮಗು ಥರ ಬಿಹೇವ್ ಮಾಡಬೇಕು ಅನ್ನೋದನ್ನ ಜನ ಅರ್ಥ ಮಾಡ್ಕೊಂಡಿದ್ದಾರೆ. ಐಸ್ ಕ್ರೀಮ್ ತಿಂತಾ ಇದ್ದೀವಿ ಎಲ್ಲ. ಇಲ್ಲಿ ಗಾಡಿ ನಿಲ್ಲಿಸಿ ಐಸ್ ಕ್ರೀಮ್ ತಿನ್ನೋಣ. ಒಂದು ಕೈಯಲ್ಲಿ ತೆಗಿಯೋ ಸಾಹಸ ಮಾಡ್ತಾ ಇದ್ದೀನಿ, ಒಂದು ಕೈಯಲ್ಲಿ ತೆಗಿ. ಎಷ್ಟು ಚೆನ್ನಾಗಿದೆ ನೋಡಿ ಈ ಪ್ಲೇಸು. ಅಬ್ಬಾ ಗೈಸ್, ಇದಿರೋ ಈ ಮಂಚ ನೋಡಿ ಎಷ್ಟು ಚೆನ್ನಾಗಿದೆ. ಮೋಟ್ರ್ ಹಾಕಿದ್ದಾರೆ. ವೆಲ್ಲು ಟು not well ಇವಾಗ ಬಂತು ಬರುತ್ತೆ ನೋಡಿ. ಅಯ್ಯೋ ಅಯ್ಯಪ್ಪ, ಎದುರ್ಕಂಡೆ ನಾನೇ. ಈಗ ಇಲ್ಲಿ ತುಂಬಿ ಇಲ್ಲಿಂದ ಹರಿಯುತ್ತೆ ನೀರು. ಮಾಡ್ತಾ ಇದ್ದೀನಿ.
அதெல்லாம் ஒண்ணு வேண்டாம். அது வேற பக்கம் முடிச்சு காட்டி பீச்சுக்கா பதிக்கலாம்.
தம்பி, நீ நம்ம
எல்லாம் நானே
ಮಂಚ ನೀವು ನೋಡ್ಬೋದು, ಇಲ್ಲೊಂದು, ಅಲ್ಲೊಂದು, ಅಲ್ಲೊಂದು, ಅಲ್ಲೊಂದು ಇಟ್ಟಿದ್ದಾರೆ ಒಳಗಡೆ 4 ಮಂಚ. ಸೊ ಮನೆಯವರೆಲ್ಲರೂ ಈ ಥರದ ಮಂಚದ ಮೇಲೆ ಮಲ್ಕೊತಾರೆ. ಇಲ್ಲೇ ಮಲ್ಕೊಳ್ಳೋದು ನೋಡಿ, ಓಪನ್ ಸ್ಪೇಸು. ಅಲ್ಲೇ ಅಡುಗೆ ಎಲ್ಲ ಮಾಡ್ತಾರೆ. ಅಲ್ಲೇ ನೋಡಿ ಪಾತ್ರೆ ಎಲ್ಲ ಇಟ್ಟಿದ್ದಾರೆ ಅಲ್ಲೇ. ಇಲ್ಲೇ ಇದು ವಾಶ್ರೂಮು ಮತ್ತು ಬಾತ್ರೂಮು. ಹಾಗೆ ಬಂದರೆ ಫುಲ್ ನಾವು ಎಷ್ಟು ಭಯ ಪಟ್ಕೊತೀವಲ್ಲ ನೋಡಿ, ಆಲ್ ಇಲ್ಲೇ ಇಲ್ಲೇ ಅಡುಗೆ ಮಾಡೋದು. ಅಲ್ಲಿ ನೋಡಿ ಮಿಕ್ಸಿ, ಒಂದೇ ರೂಮ್ ಇರೋದು. ಡ್ರೆಸ್ಸಿಂಗ್ ಟೇಬಲ್ ಇಲ್ಲೇ ಇಟ್ಕೊಂಡಿದ್ದಾರೆ. ನೆಮ್ಮದಿಯ ಜೀವನ, ಎಷ್ಟು ಚೆನ್ನಾಗಿದೆ ಅಲ್ಲ. ಅಂಕಲ್ ಕನ್ನಡದಲ್ಲಿ, ಅಂಕಲ್ ಕನ್ನಡದಲ್ಲಿ ಸೊಲ್ಲು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸೊಲ್ಲು.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಏನಂದ್ರೆ ಇವಾಗ ನಾಳೆ ಮದ್ವೆ ಇದೆ ಅಲ್ವಾ? ನಾನು ಹೇಳ್ದಂಗೆ ತಮಿಳ್ನಾಡಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲೇ ಮದ್ವೆ ಮಾಡ್ತಾರೆ. ಬೆಳಗಿನ ಜಾವ 4 ಗಂಟೆಗೆ ನಾವು ಚೌಟ್ರಿ ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬೇಕು. ದೇವಸ್ಥಾನಕ್ಕೆ 1 ಅವರ್ ಟೈಮ್ ತಗೊಳುತ್ತೆ ಇಲ್ಲಿಂದ ಅಲ್ಲಿಗೆ ಹೋಗೋಕ್ಕೆ. ಸೊ 3 ಗಂಟೆಗೆ ಎಲ್ಲರೂ ರೆಡಿಯಾಗಿರ್ಬೇಕು. ಇವತ್ತು ನಿದ್ದೆನೇ ಮಾಡಂಗಿಲ್ಲ, 2 ದಿನದಿಂದ ನಿದ್ದೆನೇ ಇಲ್ಲ ನಮಗೆ. ಸೊ ಇವ್ರು ಯಾರಿಗೂ ಸೀರೆ ಉಡಕ್ ಬರಲ್ಲ ಗೈಸ್. ನಾನೇ ನಮ್ಮ ಗ್ಯಾಂಗಲ್ಲಿ ನಾನು ಒಬ್ಳಿಗೆ ಸೀರೆ ಉಡ್ಸಕ್ ಬರೋದು, ಎಲ್ಲ ನನ್ನ ಮೇಲೆ ಡಿಪೆಂಡ್ ಆಗ್ಬಿಟ್ಟವ್ರೆ. ಅದಕ್ಕೆ ಅಂತ ಇವಾಗಲೇ ಎಲ್ಲ ಪಿನ್ ಮಾಡಿಟ್ರೆ ಸೊ that ನನಗೆ ನಾನು ರೆಡಿ ಆಗೋದಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಇವಾಗಲೇ ಎಲ್ಲ ಪಿನ್ ಮಾಡ್ಕೊತಾ ಇದೀವಿ. ಇಷ್ಟೇ ಇಷ್ಟೇ ಬಿಡು, ಇಷ್ಟೇ ಸರ್ ಇರೋದು. ಸೊ ನೋಡಿ ನ್ಯಾಚುರಲ್ ಕರ್ಲು ನಂದು ಇನ್ಸ್ಟಾಗ್ರಾಮಲ್ಲಿ ನೀವು ಅಕೌಂಟ್ ಚೆಕ್ ಮಾಡಿದ್ರೆ ಅಲ್ಲಿದೆ ಆಯಿತಾ. ಇದು ಹೇರ್ ಬ್ಯಾಂಡ್, ಇದನ್ನ ನಾನು ಅಮೆಝಾನಿಂದ ತರಿಸಿದ್ದು. ನ್ಯಾಚುರಲ್ ಕರ್ಲು, ಏ ಶೋ ನ್ಯಾಚುರಲ್ ಕರ್ಲ್ ಮಾಡೋದನ್ನ ನಾನು ಅಮೆಝಾನಿಂದ ತರಿಸಿದ್ದೀನಿ. ಈಗ ನ್ಯಾಚುರಲ್ ಆಗಿ ಮಾಡ್ಕೊಂಡಿದ್ದೀನಿ, ಯಾಕಂದರೆ ನನ್ನ ಕೂದಲು ತುಂಬ ಉದುರ್ತಾ ಇದೆ. ಆಲ್ರೆಡಿ ಇಬ್ಬರು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿದ್ದೀನಿ, ಇಬ್ಬರು ಕೊಟ್ಟಿರೋ ಮೆಡಿಸಿನ್ ಕೂಡ ತಗೊಂಡಿದ್ದೀನಿ, ಆದರೂ ಕೂದಲು ಉದುರೋದು ಕಡಿಮೆನೇ ಆಗಿಲ್ಲ. ನೋಡಿ ಈ ಥರ ಹೆಂಗೆ ಮಾಡೋದು, ಹಿಂಗೆ ಇದನ್ನ ಹೆಂಗೆ ಮಾಡೋದು ಅಂತ ನಾನು ಇನ್ಸ್ಟಾಗ್ರಾಮಲ್ಲಿ ಆಲ್ರೆಡಿ ತೋರಿಸಿದ್ದೀನಿ. ಇನ್ನೊಂದು 3-4 ಅವರ್ ಹಿಂಗೆ ಇಟ್ಕೊಂಡು ಮಲ್ಕೊಂಡ್ರೆ ಕರ್ಲ್ ಚೆನ್ನಾಗಿ ಬರುತ್ತೆ. ನಾನು ನಾಳೆ ನಿಮಗೆ ಪಕ್ಕಾ ವಿತೌಟ್ ಮಿಸ್ ತೋರಿಸ್ತೀನಿ ಯಾವ ಥರ ಬರುತ್ತೆ ಅಂತ ರಿಸಲ್ಟು. ಇನ್ ಕೇಸ್ ನಾನು ಮಲ್ಕೊಂಡಾಗ ಏನಾದರೂ ಇದು ಬಿಚ್ಚೋಗ್ಬಿಟ್ರೆ ಬರಲ್ಲ, ಬಿಚ್ಚೋಗಿಲ್ಲ ಅಂತ ಅಂದರೆ ಚೆನ್ನಾಗಿ ಬರುತ್ತೆ. ನಾನು ನಾಳೆ ತೋರಿಸ್ತೀನಿ.
Good morning. ಇವತ್ತು ಮದ್ವೆ, ಬ್ರಾಹ್ಮಿ ಮುಹೂರ್ತ. ಎಲ್ಲ 1 ಗಂಟೆಗೆ ಎದ್ದು ರೆಡಿಯಾಗಿ ಈ ತರ ರೆಡಿಯಾಗಿದ್ದೀನಿ ನಾನು. ಹಿಂಗ್ ರೆಡಿಯಾಗಿದ್ದೀನಿ. ಇವಾಗ 4:30ಗೇನೋ ಮುಹೂರ್ತ ಇದೆ. 4 ಗಂಟೆ ಇವಾಗ, ಇನ್ನು ಅರ್ಧ ಗಂಟೆಲಿ ಮುಹೂರ್ತ ಇದೆ. ಸುಬ್ರಹ್ಮಣ್ಯ ಟೆಂಪಲ್ ಇದು ಬಂದಿದ್ದೀವಿ. ಹಾ, ಹೂ ಅಂತ.
ಓಂ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೇ ಬಧ್ನಾಮಿ ಸುಭಗೆ ತ್ವಂ ಜೀವ ಶರದಾಂ ಶತಂ ಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ.
ಗೈಸ್, ನಿದ್ದೆ ಬರ್ತಾ ಇದೆ, ತಡಿಯಕ್ ಆಗ್ತಾ ಇಲ್ಲ ನಿದ್ದೆ, ಹೆವಿ ನಿದ್ದೆ ಬರ್ತಾ ಇದೆ.
ಅಲ್ಲಿ ಮದುವೆ ಆಗ್ತಿದೆ, ಇಲ್ಲಿ ನಿದ್ದೆ ಮಾಡ್ತಿದ್ದಾರೆ.
ಕುತ್ಕೊಂಡ್ಬಿಟ್ಟಿದೀವಿ ಇಲ್ಲಿ, ಅಷ್ಟು ನಿದ್ದೆ ಬರ್ತಾ ಇದೆ, ಕುತ್ಕೊಳಕ್ ಆಗ್ತಾ ಇಲ್ಲ.
ನೀ ಏನಾದ್ರು ಕಂಟೆಂಟ್ ಕೊಡು.
ನಿದ್ದೆ ಇನ್ನೊಂದ್ 5 ನಿಮಿಷ ಹೋಗ್ತೀವಿ.
ಫೋಟೋ ಅಂತ ಹೇಳಿ ಇವಾಗ ಲ್ಯಾಂಡ್ಸ್ಕೇಪ್ ಮೋಡ್ ಅಂತ.
ಎಲ್ಲ ಮದ್ವೆ ಎಲ್ಲ ಆಯ್ತು. ಇವಾಗ 6 ಗಂಟೆ, ಬೆಳಗಿನ ಜಾವ 6 ಗಂಟೆ ಹೋಗ್ತಾ ಇದೀವಿ. 12 ಗಂಟೆಗೆ ರಿಸೆಪ್ಷನ್ ಇದೆ ಚೌಟ್ರಿಯಲ್ಲಿ. ಇವಾಗ ಹೋಗ್ಬಿಟ್ಟು 1 ಅವರ್ ಆದ್ರೂ ಮಲ್ಕೊಂಡ್ರೆ ಕನ್ನಿಕಾ ಆಗಿರ್ತೀನಿ, ಇಲ್ಲಾಂದ್ರೆ ನಾಗವಲ್ಲಿ ಆಗ್ಬಿಡ್ತೀನಿ. ಸೊ ಇವಾಗ ಹೋಗಿ 1 ಅವರ್ ಮಲ್ಕೊಂಡು ರಿಸೆಪ್ಷನ್ಗೆ ರೆಡಿ ಆಗ್ಬೇಕು. ಇಲ್ಲ ಅಂತಂದ್ರೆ ಇದ್ರಲ್ಲೇ ಇರ್ತೀನಿ, ಗೊತ್ತಿಲ್ಲ, ನೋಡ್ತೀನಿ ನನ್ನ ಮೂಡ್ ಹೆಂಗಿರುತ್ತೆ ಹಂಗೆ. ಆಮೇಲೆ ಅಪ್ಡೇಟ್ಸ್ ಕೊಡ್ತೀನಿ ಗೈಸ್. ಅಷ್ಟು ಹೋಟ್ಲಿಗೆ ಬಂದಿದ್ದೀವಿ. ಈ ಹೋಟ್ಲನ್ನ ಕಂಪ್ಲೀಟಾಗಿ ಬುಕ್ ಮಾಡಿಬಿಟ್ಟವ್ರೆ. ಕಂಪ್ಲೀಟಾಗಿ ಈ ಹೋಟೆಲ್ನ ಬುಕ್ ಮಾಡಿ ವಡಾ, ಕೇಸರಿ ಬಾತು, ಪಡ್ಡು, ಒಂದು ಇಡ್ಲಿ, ಒಂದು ಸ್ವಲ್ಪ ಉಪ್ಪಿಟ್ಟು, ಮತ್ತೆ ದೋಸೆ, ಇವ್ರ ಕಡೆ ಚಟ್ನಿ, ಇದು ಬೇರೆ ಏನೋ ಇನ್ನೊಂದು ಚಟ್ನಿ ಮಾಡ್ತಾರೆ ಅದು, ಇದೆಲ್ಲ ಮಾಡಿಸಿದ್ದಾರೆ ಟಿಫನ್ಗೆ. ಸೊ ಇವಾಗ ಚೌಟ್ರಿಗೆ ಬಂದು ಮತ್ತೆ ರೆಡಿಯಾಗಿ ಫೋಟೋಸ್ ತಗೊಳ್ಳೋಣ ಅಂತ ಅಲ್ಲಿ ಟೆಂಪಲ್ ಕಡೆ, ಆ ಕಡೆ ಸೊ ದೇವಸ್ಥಾನದ ಕಡೆ ಸ್ವಲ್ಪ ಜಾಗ ಇದೆ, ಅಲ್ಲಿ ಹೋಗ್ತಾ ಇದೀವಿ ಫೋಟೋಸ್ ತಗೊಳ್ಳೋಣ ಅಂತ. ಫೋಟೋಸ್ ತಗೊಳಕ್ಕೆ ಆಗಿರ್ಲಿಲ್ಲ. ಹಾಯ್ ಪೆರಿಮಾ, ಯೂಟ್ಯೂಬ್ ಚಾನಲ್ ಕಿ ಹಾಯ್ ಹಾಯ್ ಸೊಲ್ಲು,
ಹಾಯ್.
ಲೈಕ್ ಶೇರ್ ಸಬ್ಸ್ಕ್ರೈಬ್ ಸೊಲ್ಲು ಸೊಲ್ಲಂಗ, ಲೈಕ್ ಶೇರ್ ಕಮೆಂಟ್ ಮಾಡಿ.
ಹಾಯ್. ಲೈಕ್ ಕಮೆಂಟ್ ಮಾಡಿ.
ಫಸ್ಟ್ ಪಂತಿಗೆ ಓಡೋ ಕುತ್ಕೊಂತ ಇದೀವಿ ಊಟಕ್ಕೆ. ಊಟ ರೆಡಿ ಆಗಿದೆ, ಊಟ ರೆಡಿ ಆಗಿದೆ ಅಂದಿದ್ದೆ ತಡ ಓಡೋ ಊಟ ಕುತ್ಕೊಂತ ಇದೀವಿ. ಎಲ್ಲ ಆಲ್ರೆಡಿ ಎಲೆಗೆ ಹಾಕಿಟ್ಟವ್ರು ನೋಡಿ. ಜಾಮೂನು, ಹಪ್ಳ, ವಡೆ, 2 ಥರ ಪಲ್ಯ, ಸ್ವೀಟು ಮತ್ತೆ ಬಾತು ಸ್ವಲ್ಪ ಸ್ವಲ್ಪ ತಿನ್ನೋದೆ ಫ್ರೆಂಡ್ಸ್. ಹೆವಿ ನಿದ್ದೆ ಬರ್ತಾ ಇದೆ, ತಿನ್ನೋದೆ.
ಎಷ್ಟು ಆಳಕ್ಕೆ ಇಟ್ಟಿದ್ದಾರೆ ನೋಡಿ. ಯಾಕೆ ಗೊತ್ತಾ? ನೀರ್ ಈಚೆ ಬರಬಾರ್ದು, ಗಲೀಜಾಗ್ಬಾರ್ದು ಅಂತ ಎಷ್ಟು ಆಳಕ್ಕೆ ಸಿಂಕ್ನ ಮಾಡ್ಸಿದಾರೆ ನೋಡಿ. ಐಡಿಯಾ ಚೆನ್ನಾಗಿದೆ ಅಲ್ವಾ? ಸೆಕೆಂಡ್ ರೌಂಡ್ ಹುಡ್ಗ ಹುಡ್ಗಿ ಜೊತೆ, ಹುಡ್ಗ ಹುಡ್ಗಿ ಜೊತೆ.
ಅವಳು ಕರೆದ್ಲು ಅದಕ್ ಬಂದೀವಂತ ಹೇಳು.
ಇಲ್ಲ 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 ಇಲ್ಲ, ಸುಳ್ಳು ಹೇಳ್ತಿದ್ದಾಳೆ.
ಅವಳು ಫೋರ್ಸ್ ಮಾಡಿದ್ಲು.
ತಿನ್ಬೇಕು ಅಂತಾನೆ ಮತ್ತೆ ಸೆಕೆಂಡ್ ರೌಂಡ್ ಬಂದು ಕುಂತಿದೀವಿ, ತಿಂತಾ ಇದೀವಿ. ಸೆಕೆಂಡ್ ರೌಂಡು ಅನ್ನ ಏನು ಹಾಕ್ಸ್ಕೊಂತ ಇಲ್ಲ, ಜಾಮೂನ್ ಮತ್ತೆ ಪಾಯಸ ತಿನ್ಬೇಕು ಅಂತಾನೆ ಬಂದು ಕುತ್ಕೊಂಡು ತಿಂತಾ ಇದೀವಿ. ಬಟ್ ನಾನ್ ಬಾತು.
நீங்க அழுதீங்கன்னா எப்படிரா? அச்சோ, இங்க பாரு, அழுவுறது போட்டோ எடுக்குது.
ನಂಗೆ ಒಂದು ಡೌಟ್ ಬಂದಿದೆ, ಏನ್ ಗೊತ್ತಾ? ಈ ಅಂಗಡಿಯಲ್ಲಿ ಇಲ್ಲಿ ಮೇಲ್ಗಡೆ ಜ್ಯೂಸ್ ಇಟ್ಟಿದ್ದಾರೆ. ಈ ಜ್ಯೂಸ್ನ ಯಾವಾಗ ಖಾಲಿ ಮಾಡ್ತಾರೆ? ಯಾವ ಜನಗಳಿಗೆ ಕೊಡ್ತಾರೆ? ಇಲ್ಲ ಸುಮ್ನೆ ಶೋಗಿಟ್ಟಿರೋದಾ? ಇಲ್ಲ ಅದನ್ನ ಕೊಡೋದೇ ಇಲ್ವಾ?
ಯಾರಾದ್ರೂ ಕದೀತಾರಾ?
ಯಾರಾದ್ರೂ ಕದೀತಾರಾ? ಇನ್ನ ಬಸ್ ಬಂದಿಲ್ಲ ನಮ್ಗೆ. ಬುಕ್ ಮಾಡಿ 7:30 ಆಗಿದೆ, ಇನ್ನ ಬಸ್ ಬಂದಿಲ್ಲ. ಡಿಪೋ ಕೇಳೋಣ ಅಂತ ಹೋದ್ರೆ ಮೂರ್ನಾಲ್ಕು ಕಡೆ ಡಿಪೋ ಇದೆ, ಒಂದೊಂದ್ ಸೈಡ್ ಒಂದೊಂದ್ಗೆ ಡಿಪೋ ಇದೆ. ಬೆಂಗಳೂರು ಸೈಡ್ಗೆ ಇಲ್ಲ ಅಂತೆ. ಓಡಾಡ್ತಾ ಇದೀವಿ ಅವಾಗಿಂದ, ಬಸ್ ಸ್ಟ್ಯಾಂಡ್ ಒಳಗಡೆನೆ ಓಡಾಡ್ತಾ ಇದೀವಿ, ಬಸ್ಸೇ ಬಂದಿಲ್ಲ ಇನ್ನ. ಭಯ ಭಯ ಆಗ್ತಾ ಇದೆ ಇವಾಗೆಲ್ಲ ತಪ್ಸ್ಕೊಂಡ್ಬಿಟ್ವಾ ಏನ್ ಕತೆ ಅಂತ. ಇಲ್ಲ ತಪ್ಸ್ಕೊಂಡಿಲ್ಲ, ಸ್ವಲ್ಪ ಬುದ್ಧಿ ಇದೆ. ಕೇಳ್ತಾ ಇದೀವಿ, ಬಸ್ ಇನ್ನ ಬಂದೇ ಇಲ್ಲ. Finally bus, normal bus, AC book ಮಾಡಿದ್ವಿ, AC ಬಂದಿಲ್ಲ. ಟ್ರಾಫಿಕ್ ಅಲ್ಲೆಲ್ಲ ಜಾಮ್ ಆಗ್ಬಿಟ್ಟು AC bus ಬರಕ್ಕಾಗ್ದೇನೆ ನಾರ್ಮಲ್ ಬಸ್ಸಲ್ಲಿ ಹಚ್ಚಿದ್ರು. ನಾನು ಅದು ವಿಡಿಯೋ ಕ್ಲಿಪ್ ತಗೊಳ್ಳೋದು ಮರ್ತೋಯ್ತು. ಯಾಕಂದ್ರೆ ಎಷ್ಟು ಧೈರ್ಯವಾಗಿ ಮಾತಾಡ್ಬೇಕು, ಎಷ್ಟು ಧೈರ್ಯವಾಗಿ ಇರ್ಬೇಕು ಅನ್ನೋದಕ್ಕೆ ಹೇಳ್ತಾ ಇದ್ದೀನಿ. ಏನಂದ್ರೆ ನಾವು ಬುಕ್ ಮಾಡಿದ್ದು ಪರ್ ಹೆಡ್ 333 ರುಪೀಸ್ AC ಬಸ್ಗೆ. ಏನಂದ್ರೆ 50 ರೂಪಾಯಿ ಅವರು ರೀಫಂಡ್ ಮಾಡ್ಬೇಕು ಪರ್ ಹೆಡ್. ನಾವು 4 ಜನ, ಸೊ 200 ರುಪೀಸ್ ರೀಫಂಡ್ ಮಾಡ್ಬೇಕು ಅವರು. 200 ರುಪೀಸ್ ಅವರು ರೀಫಂಡ್ ಮಾಡ್ಬೇಕು ನಮ್ಗೆ, ಆಯ್ತಾ? ಕೊಡ್ತಾನೆ ಇಲ್ಲ, ರೀಫಂಡ್ ಮಾಡ್ತೀವಿ ಹೋಗಿ ಅಂತ ಹೇಳ್ತಿದ್ದಾರೆ. ಆಮೇಲೆ ನಾವು ಆರ್ಗ್ಯೂ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ, ಯಾವ ಯಾವ ನಂಬರ್ಗೆ ರೀಫಂಡ್ ಮಾಡ್ತೀರಾ ಏನು ಅಂತ. ಆಮೇಲೆ ವಿಡಿಯೋ ಮಾಡಕ್ ಸ್ಟಾರ್ಟ್ ಆಗಿದ ತಕ್ಷಣ ಸರಿ ಅಂದ್ಬಿಟ್ಟು ಕ್ಯಾಶ್ ಕೊಟ್ರು ಕೈಗೆ. ಹಂಗೆ ಧೈರ್ಯವಾಗಿರ್ಬೇಕು, ಧೈರ್ಯವಾಗಿ ಮಾತಾಡ್ಬೇಕು. ನಾವ್ ಯಾವ ಜಾಗಕ್ಕೆ ಹೋಗ್ಲಿ, ಯಾವ ಸ್ಟೇಟ್ಗೆ ಹೋಗ್ಲಿ, ಎಲ್ಲಿಗೆ ಹೋಗ್ಲಿ ಗೈಸ್. ಇವಾಗ ನೋಡಿ ನಾರ್ಮಲ್ ಬಸ್ಸಲ್ಲಿ ಹೋಗ್ತಾ ಇದೀವಿ. ನಮ್ಗೆ 200 ರುಪೀಸ್ನ ರೀಫಂಡ್ ಮಾಡ್ಬಿಟ್ಟು ಇವಾಗ ಇದ್ರಲ್ಲೇ ಹೋಗ್ತಾ ಇದೀವಿ, ಬೇರೆ ವಿಧಿ ಇಲ್ಲ. ನಮ್ಮ ಬೆಂಗಳೂರು ರೀಚ್ ಆಗಿದ್ದೀವಿ. ಬೆಂಗಳೂರಿಗೆ ಸಿಲ್ಕ್ ಬೋರ್ಡ್ ಅಲ್ಲಿ ಇದೀವಿ. ಆಟೋ ಬುಕ್ ಮಾಡ್ಕೊಂಡು ಹೋಗ್ಬೇಕು ಇವಾಗ. ಆಟೋ ಬುಕ್ ಮಾಡ್ತಾವ್ರಿ ಇವರೆಲ್ಲ. ಒಬ್ಬ ಊಬರು, ಒಬ್ರು ಓಲಾ.